ಮಾಡ್ಯಾರ ಕರ್ಮ ಇಂಥ ಬಿಡಪ್ಪ.
ಕನ್ನಡ ಸಾಲಿಗೆ ಹೋಗುವಾಗ ಗೆಳತಿ ಸಣ್ಣಕ್ಕಿದ್ದರೂ ಮಾಡೇನಿ ಪ್ರೀತಿ. ಏ ಹೈಸ್ಕೂಲ್ ಸಾಲಿಗೆ ಹೋಗುವಾಗ ನಿನ್ನ ಗೆಳತರಿಗೆ ಗುರುತಾಗೇತೆ.
ಆಗೇತೆ.
ಸಾಲಿ ಬಿಡುವ ಸಂಜೆ ಐದಕ್ಕ ಬರತಿದ್ನ ನಿನ್ನ ನೋಡಾಕ.
ಐದಕ್ಕ ನೋಡಾಕ
ಸಾಲಿ ಬಿಡುವ ಸಂಜೆ ಐದಕ್ಕ ಬರತಿದ್ನ ನಿನ್ನ ನೋಡಾಕ.
ಐದಕ್ಕ ನೋಡಾಕ ನೀ ನನ್ನ ನೀ ನನ್ನ ನನ್ನ ಪಾತರ ಗೆತ್ತೆ.
ನೀ ನನ್ನ ನೀ ನನ್ನ ನೀ ನನ್ನ ಪಾತರಗೀತೆ ನಿನಗ ಹ್ಯಾಂಗ ನಾ ಮರಿಲಿ. ನೀ ನನ್ನ ಪಾತರಗೀತೆ ನಿನಗ ಹ್ಯಾಂಗ ನಾ ಮರಿಲಿ.
ಬಂದೇದೆ ಹೊಟ್ಟಿ ಅಲ್ಲಾಗೆ ಬೆಳಬ್ಯಾಡ ನೇಲು ಮರವೇಗೆ.
ಮರವೇಗೆ
ಬಂದೇದೆ ಹೊಟ್ಟಿ ಅಲ್ಲಾಗೆ ಬೆಳಬ್ಯಾಡ ನೇಲು ಮರವೇಗೆ.
ಓ
ನೀ ನನ್ನ ನೀ ನನ್ನ ನೀ ನನ್ನ ಪಾತರ ಗೆತ್ತೆ ನಿನ್ಯಾಗಲ ಮರೆಲೆ.
ಅಲೇ
ನೀ ನನ್ನ ಪಾತರ ಗೆತ್ತೆ ನಿನ್ಯಾಂಗನ ಮರೆಲೆ.
ಏ ಪತಿಯ ದೇವರು ನಿನ್ನ ಪಾಲಿಗೆ ದಿನ ನಿತ್ಯ ಬೀಳು ಅವನ ಕಾಲಿಗೆ.
ಹೇಗೆ
ಏ ತಾಯಿ ತಂದೆ ಗಂಡ ಆಗ್ಯನ ಎಲ್ಲ ಒಳ್ಳೆ ಸ್ತ್ರೀಯರಿಗೆ.
ಯಾರಿಗೆ
ತಾಳಿ ಕಟ್ಟ್ಯಾನ ನಿನ್ನ ಕೊರಳಿಗೆ ಕಾಲುಂಗ್ರ ಹಾಕಿ ಕಾಲಿಗೆ.
ತಾಳಿ ಕಟ್ಟ್ಯಾಲಲ್ಲ ಕೊರಳೆಗೆ ಕಾಲುಂಗ್ರ ಹಾಕಿ ಕಾಲಿಗೆ.
ತಾಳಿ ಕಟ್ಟ್ಯಾನ ನಿನ್ನ ಕೊರಳಿಗೆ ಕಾಲುಂಗ್ರ ಹಾಕಿ ಕಾಲಿಗೆ. ನಡಿಬೇಕ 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 ನೀ ಶಿರಬಾಗೆ ಗಂಡನೆ ನಿನಗ ದೇವ್ರಾಗೆ.
ಬೇಕ ನಡಿಬೇಕಲೇ ತೆರಬಾಗೆ ನಿಲ್ಗ ದೇವರಾಗೆ
ನಡಿಬೇಕ ನೀ ಶಿರಬಾಗೆ ಗಂಡನೆ ನಿನಗ ದೇವ್ರಾಗಿ.
ತೆರಬಾಗೆ. ಬಂದೇದೆ ಹೊಟ್ಟಿಯಲ್ಲಾಗೆ ಬೆಳಬ್ಯಾಡ ನೇಲ ಮರವೇಗೆ. ಬಂದೇದೆ ಹೊಟ್ಟಿಯಲ್ಲಾಗೆ ಬೆಳಬ್ಯಾಡ ನೇಲು ಮರವೇಗೆ.
ಮರವಿಗೆ ಓ
ನಡಿಬೇಕ ನಡಿಬೇಕ ನಡಿಬೇಕಲೇ ತೆರವಾಗಿ ಗಂಡ ನಿಲ್ಗ ದೇವರಾಗೆ. ನಡಿಬೇಕಲೇ ತೆರಬಾಗೆ ಕಂದ ನಿಲ್ಗ ದೇವರಾಗೆ.
ಏ ಕೊರಡ ನಿರಲಿ ಕೊಂಟ ನಿರಲಿ ಗಂಡ ದೇವರು ನಿನ್ನ ಪಾಲಿಗೆ.
ಹೇಗೆ
ಏ ಪತಿ ಸೇವೆ ಮಾಡು ಸರಿಯಾಗಿ, ಪುಣ್ಯ ಬರುವುದು ನಿನ್ನ ಪಾಲಿಗೆ. ಬಲ್ದಾನ ನಿನಗ ಗುರುವಾಗಿ, ಶರಣ ಮಾಡ ಅವನ ಪಾದಿಗೆ.
ಬಲ್ದಾಲಲೆಲಗ ಗುರುವಾಗೆ ಶರಣ ಮಾಡ ಅವನ ಪಾದೆಗೆ.
ಬಲ್ದಾನ ನಿನಗ ಗುರುವಾಗಿ, ಶರಣ ಮಾಡ ಅವನ ಪಾದಿಗೆ. ನಡಿಬೇಕ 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 ನೀ ಶಿರಬಾಗೆ, ಗಂಡ ನಿನಗ ದೇವರಾಗೆ.
ಬಾಗೆ ನಿಲಗ ದೇವರಾಗೆ ಸಿರಬಾಗೆ.
ನಡಿಬೇಕ ನೀ ಶಿರಬಾಗೆ, ಗಂಡ ನಿನಗ ದೇವರಾಗಿ.
ಬಲ್ದೇದ ಒಟ್ಟಿಯಲ್ಲಾಗೆ ಬೆಳ ಬ್ಯಾಡಲೇನು ಬರವೇಗೆ. ಬಲ್ದೇದ ಒಟ್ಟಿಯಲ್ಲಾಗೆ ಬ್ಯಾಡಲೇನು ಮರವೇಗೆ.
ಓ
ನಡಿಬೇಕ ಬೇಕ ನಡಿಬೇಕಲೇ ಚಿರಬಾಗೆ ಕಂಡ ನಿನಗ ದೇವರಾಗೆ. ನಡಿಬೇಕಲೇ ಚಿರಬಾಗೆ ಕಂಡ ನಿನಗ ದೇವರಾಗೆ.
ಏ ಪಾರ್ವತ ದೇವಿ ಸೇವೆ ಮಾಡಳು ಪರಮಾತ್ಮಗ ಸತಿಯಾಗಿ. ಏ ಎಷ್ಟೋ ಯುಗ ಬಂದ ಹಳ್ಳ ತಿರುಗಿ ಬಿದ್ದಳ ಶಿವನ ಪಾದಿಗೆ.
ಪಾದೆಗೆ
ಯಾರೆಲ್ಲ ನಿನ್ನ ಪಾಲಿಗೆ ಸರ್ವಸ್ವ ಗಂಡನೇ ಆಗಿ.
ಯಾರೆಲ್ಲೆಲ್ಲ ಪಾಲೆಗೆ ಸರ್ವಸ್ವ ಗಂಡಾಗೆ.
ಯಾರೆಲ್ಲ ನಿನ್ನ ಪಾಲಿಗೆ ಸರ್ವಸ್ವ ಗಂಡನೇ ಆಗಿ. ನೀ ನನ್ನ ನೀ ನನ್ನ ನೀ ನನ್ನ ಪಾತರಗಿತ್ತಿ, ನಿನಗ್ಯಾಂಗ ನಾನು ಬಲ್.
ನಾ ಮರಿಲೇ.
ನೀ ನನ್ನ ಪಾತರಗಿತ್ತಿ, ನಿನಗ್ಯಾಂಗ ನನ್ನ ಪರಲಿ.
ಬಲ್ದೇದ ಒಟ್ಟಿಯಲ್ಲಾಗೆ ಬೆಳ ಬ್ಯಾಡ ನೀನು ಮರವೇಗೆ.
ಓ
ಬಲ್ದೇದ ಒಟ್ಟಿಯಲ್ಲಾಗೆ ಬೆಳ ಬ್ಯಾಡ ನೀನು ಮರ.
ನೇನು ಮರವಿಗಿ.
ನಡಿಬೇಕ ನಡಿಬೇಕಲೇ ತೆರಬಾಗೆ ಗಂಡ ನಿನಗ ದೇವರಾಗೆ.
ಓ
ನಡಿಬೇಕಲೇ ತೆರಬಾಗೆ ಗಂಡ ನಿನಗ ದೇವರಾಗೆ.
ಏ ಸೊದ್ದ ಇರ್ಬೇಕ ನಿನ್ನ ನಡಿಗೆ, ನೋಡಬ್ಯಾಡ ಪರಪುರುಷನ ತಿರುಗಿ. ಏ ಪತಿಯ ಬಿಟ್ಟು ಪರಪುರುಷನ ನೋಡಿದ್ರ ಹುಟ್ಟತಿ ನೀನು ನಾಯಾಗಿ.
ಬೀಳಬ್ಯಾಡ ನೇನು ದುಕ್ಕಿಗೆ, ತಿಳ್ಕೊಂಡ ನಡಿಯ ಮನಸ್ಸಿಗೆ.
ಬೀಳಬ್ಯಾಡಲೇಲ ದೊಕ್ಕೆಗೆ ತಿಳಕೊಂಡ ನಡಿಯ ಮನಸ್ಸಿಗೆ.
ಬೀಳಬ್ಯಾಡ ನೇನು ದುಕ್ಕಿಗೆ, ತಿಳ್ಕೊಂಡ ನಡಿಯ ಮನಸ್ಸಿಗೆ. ನಡಿಬೇಕ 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 ನೀ ಶಿರಬಾಗಿ, ಗಂಡ ನಿನಗ ದೇವರಾಗಿ.
ಬಾಗಿ ನಿನಗ ದೇವರಾಗೆ ಚಿರಬಾಗಿ.
ನಡಿಬೇಕ ನೀ ಶಿರಬಾಗಿ, ಗಂಡ ನಿನಗ ದೇವರಾಗಿ.
ಬಲ್ದೇದೆ ಒಟ್ಟಿಯಲ್ಲಾಗೆ ಬೆಳಬ್ಯಾಡ ನೀನು ಬರವೇಗೆ. ಬಲ್ದೇದೆ ಒಟ್ಟಿಯಲ್ಲಾಗೆ ಬೆಳಬ್ಯಾಡ ನೀನು ಮರವೇಗೆ.
ಎಲ್ಲಾಗೆ ಓ ಓ ಓ
ನಡಿಬೇಕ ನಡಿಬೇಕಲೇ ತೆರಬಾಗೆ ಗಂಡ ನಿನಗ ದೇವರಾಗೆ. ನಡಿಬೇಕಲೇ ತೆರಬಾಗೆ ಗಂಡ ನಿನಗ ದೇವರಾಗೆ.
ಏ ಮಾಡಿ ಇಟ್ಟಿ ಅನ್ನದ ಗಡಿಗೆ, ಊಟಕ್ಕ ಕೊಡಲಿಲ್ಲ ಒಂದ ಹೊತ್ತಿಗೆ. ಏ ಮಾಡಿದ ಕರ್ಮ ನಿನ್ನ ಬಿಡಲಿಲ್ಲ, ಹುಟ್ಟಿ ಬಂದಿ ಬೆಕ್ಕಾಗಿ.
ಹಾಗೆ
ಬೆಕ್ಕ ತಿನ್ನೋದು ಬೆಕ್ಕ ತಿನ್ನೋದು ತನ್ನ ಮಕ್ಕಳಿಗೆ, ಹೆಣ್ಣ ಮಾಡಿದ್ದ ಒಂದು ತಪ್ಪಿಗೆ.
ಬೆಕ್ಕತ್ತಿಲ್ಲೋದ ತಲ ಮಕ್ಕಳಿಗೆ ಹೆಣ್ಣು ಮಾಡಿದ ಒಂದು ತಪ್ಪಿಗೆ.
ಬೆಕ್ಕ ತಿನ್ನೋದು ತನ್ನ ಮಕ್ಕಳಿಗೆ, ಹೆಣ್ಣ ಮಾಡಿದ್ದ ಒಂದು ತಪ್ಪಿಗೆ. ನಡಿಬೇಕ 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 ನೀ ಶಿರಬಾಗಿ, ಗಂಡ ನಿನಗ ದೇವರಾಗಿ.
ನಿನಗ ದೇವರಾಗೆ.
ನಡಿಬೇಕ ನೀ ಶಿರಬಾಗಿ, ಗಂಡ ನಿನಗ ದೇವರಾಗಿ.
ಬಲ್ದೇದೆ ಹೊಟ್ಟೆಯಲ್ಲಾಗೆ ಬೆಳಬ್ಯಾಡ ನೀನು ಮರವೇಗೆ.
ಓ
ಬಲ್ದೇದೆ ಹೊಟ್ಟೆಯಲ್ಲಾಗೆ ಬೆಳಬ್ಯಾಡ ನೀನು ಮರವೇಗೆ.
ಮರವಿಗೆ ಓ
ನಡಿಬೇಕ ನಡಿಬೇಕ ನಡಿಬೇಕನೇ ಚಿರಬಾಗಿ ಗಂಡ ನಿನಗ ದೇವರಾಗಿ. ನಡಿಬೇಕನೇ ಚಿರಬಾಗಿ ಗಂಡ ನಿನಗ ದೇವರಾಗಿ.
ಏ ಹುಕ್ಕೇರಿ ತಾಲೂಕ ಸುಲ್ತಾನಪುರ ಹೆಸರಾಗ್ಯದ ಹಾಡಿಕೆಗೆ.
ಏ
ಏ ರಾಮಲಿಂಗ ಬಂದ ನೆನದು ಘಟ ಪ್ರಭೆ ದಂಡಿಗೆ. ಬಸಮ್ಮ ಬೆಳಸಿ ಗಂಡಿಗೆ, ಗಟ್ಟಿ ಇರ್ಬೇಕ ನಿಮ್ಮ ಗುಂಡಿಗೆ. ಬಸಮ್ಮ ಬೆಳಸಿ ಗಂಡಿಗೆ, ಗಟ್ಟಿ ಇರ್ಬೇಕ ನಿಮ್ಮ ಗುಂಡಿಗೆ.
ಬಸಮ್ಮ ಬೆಳಸಿಗಂಡಿಗೆ ಗಟ್ಟಿ ಇರಬೇಕ ನಿಮ್ಮ ಗುಂಡಿಗೆ.
ನಡಿಬೇಕ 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 ನೀ ಶಿರಬಾಗಿ, ಗಂಡ ನಿನಗ ದೇವರಾಗಿ.
ನಡಿಬೇಕ ತಿರಬಾಗಿ ನಿನಗ ದೇವರಾಗೆ
ನಡಿಬೇಕ ನೀ ಶಿರಬಾಗಿ, ಗಂಡ ನಿನಗ ದೇವರಾಗಿ.
ಚಿರಬಾಗಿ. ಬಲ್ದೇದೆ ಹೊಟ್ಟೆಯಲ್ಲಾಗೆ ಬೆಳಬ್ಯಾಡ ನೇನು ಮರವೇಗೆ, ಬಲ್ದೇದೆ ಒಟ್ಟಿಯಲ್ಲಾಗೆ ಬೆಳಬ್ಯಾಡ ನೇನು ಮರವೇಗೆ.
ಓ ಓ.
ನಡಿಬೇಕ ನಡಿಬೇಕ ನಡಿಬೇಕನೇ ತೆರಬಾಗಿ, ಗಂಡ ನಿನಗ ದೇವರಾಗಿ. ನಡಿಬೇಕನೇ ತೆರಬಾಗಿ, ಗಂಡ ನಿನಗ ದೇವರಾಗಿ.
ಆ ಕನ್ನಡ ಸಾಲಿಗೆ ಹೋಗುವಾಗ ನಿನ್ನ ಗೆಳತಿಯರಿಗೆ ಗುರುತಾಗೇತಿ. ಏ ಹೈಸ್ಕೂಲ್ ಸಾಲಿಗೆ ಹೋಗುವಾಗ, ಕನ್ನಡ ಸಾಲಿಗೆ ಹೋಗುವಾಗ ಗೆಳತಿ ಸಣ್ಣಕ್ಕಿದ್ದರೂ ಮಾಡೇನಿ ಪ್ರೀತಿ.
ಪ್ರೀತಿ
ಏ ಹೈಸ್ಕೂಲ್ ಸಾಲಿಗೆ ಹೋಗುವಾಗ ನಿನ್ನ ಗೆಳತಿಯರಿಗೆ ಗುರುತಾಗೇತಿ.
ಹೊರತಾಗೈತೆ.
ಸಾಲಿ ಬಿಡುವ ಸಂಜೆ ಐದಕ್ಕ ಬರತಿದ್ನ ನಿನ್ನ ನೋಡಾಕ.
ನೋಡಾಕ ಐದಕ್ಕ
ಸಾಲಿ ಬಿಡುವ ಸಂಜೆ ಐದಕ್ಕ ಬರತಿದ್ನ ನಿನ್ನ ನೋಡಾಕ.
ನೋಡಾಕ, ನೀ ನನ್ನ ನೀ ನನ್ನ ನನ್ನ ಪಾತರ ಗೆತ್ತಿ
ನೀ ನನ್ನ, ನೀ ನನ್ನ, ನೀ ನನ್ನ ಪಾತರಗೇತಿ, ನಿನಗ ಹ್ಯಾಂಗ ನಾ ಮರಿಲಿ?
ಮರಲಿ.
ನೀ ನನ್ನ ಪಾತರಗೀತಿ, ನಿನಗ ಹ್ಯಾಂಗ ನಾ ಮರಿಲಿ?
ಬಲ್ದೇದೆ ಒಟ್ಟಿಯಲ್ಲಾಗೆ ಬೆಳಬ್ಯಾಡ ನೀನು ಮರವೇಗೆ, ಬಲ್ದೇದೆ ಒಟ್ಟಿಯಲ್ಲಾಗೆ ಬೆಳಬ್ಯಾಡ ನೀನು ಮರ.
ಮರವೇಗೆ. ಓ ಓ, ನೀನು ಮರವಿಗೆ.
ನಡಿಬೇಕ ನಡಿಬೇಕ ನಡಿಬೇಕನೇ ತೆರಬಾಗಿ, ಗಂಡ ನಿನಗ ದೇವರಾಗಿ.
ಏ ಏ. ದೇವ್ರಾಗಿ.
ನಡಿಬೇಕನೇ ತೆರಬಾಗಿ, ಗಂಡ ನಿನಗ ದೇವರಾಗಿ.
ಗಣೇಶರ ಬಾಗಿ, ಗಂಡಾನ ನಿನಗ ದೇವ್ರಾಗಿ.